ವೀಕ್ಷಕರೇ ನಮಸ್ಕಾರ. ಟೀಮ್ ಇಂಡಿಯಾ ಭಾರತೀಯ ಕ್ರಿಕೆಟ್ ತಂಡ, ಭಾರತದ ಪ್ರತಿಷ್ಠೆ, ಭಾರತದ ಸ್ವಾಭಿಮಾನ, ಭಾರತದ ಹೆಮ್ಮೆ. ಕ್ರೇಜ್ಗೆ ಇನ್ನೊಂದು ಹೆಸರೇ ಟೀಮ್ ಇಂಡಿಯಾ. ಆದ್ರೆ ಇದೆಲ್ಲವೂ ಸಾಧ್ಯವಾದದ್ದು ಭಾರತದ ಕ್ರಿಕೆಟ್ ತಂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನ ಪ್ರತಿನಿಧಿಸಿ ಸಾಧನೆಯ ಉತ್ತುಂಗಕ್ಕೇರಿ ಹಿಂದಿನಿಂದಲೂ ಭಾರತೀಯ ಕ್ರಿಕೆಟ್ ತಂಡದ ದಿಗ್ಗಜ ಕ್ರೀಡಾಪಟುಗಳು ಭಾರತವನ್ನು ಪ್ರತಿನಿಧಿಸಿ ಕಪ್ಗಳನ್ನು ಗೆದ್ದುಕೊಂಡು ಭಾರತಾಂಬೆಯ ಮುಡಿಗೇರಿಸುತ್ತಿತ್ತು. ಆದರೆ ಇತ್ತೀಚಿನ ಕೆಲವು ವರ್ಷಗಳಿಂದ ಭಾರತದ ಕ್ರಿಕೆಟ್ ತಂಡ ಎದುರಾಳಿ ತಂಡದೊಡನೆ ತನ್ನ ಉತ್ತಮ ಪ್ರದರ್ಶನವನ್ನ ನೀಡಲು ವಿಫಲವಾಗ್ತಾ ಇದೆ. ಎಲ್ಲಿ ಭಾರತ ತಂಡ ತನ್ನ ಶಕ್ತಿ ಸಾಮರ್ಥ್ಯವನ್ನ ಕಳೆದುಕೊಂಡಿದೆಯೇ ಎಂಬುವಷ್ಟರ ಮಟ್ಟಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೆಲವು ಪಂದ್ಯಾಟಗಳಲ್ಲಿ ಭಾರತ ತಂಡ ಸರಣಿ ಸೋಲನ್ನ ಅನುಭವಿಸಿತು. ಇದರಿಂದ ಕ್ರಿಕೆಟ್ ಅಭಿಮಾನಿಗಳು ಆಕ್ರೋಶಗೊಂಡದ್ದು ಮಾತ್ರವಲ್ಲದೆ ಕಪ್ ನಿರೀಕ್ಷೆಯಲ್ಲಿದ್ದ ಭಾರತಕ್ಕೂ ನಿರಾಸೆಯಾಗಿದೆ. ಭಾರತದ ಉತ್ತಮ ಕ್ರಿಕೆಟ್ ಆಟಗಾರ ಗೌತಮ್ ಗಂಭೀರ್ ಅವರು ಕೋಚ್ ಆಗಿ ಸದ್ಯ ಭಾರತ ತಂಡವನ್ನ ಮುನ್ನಡೆಸುತ್ತಿದ್ದು, ಈ ವರ್ಷ ಟೀಂ ಇಂಡಿಯಾ ಒಟ್ಟು ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಟ್ಟು ಹದಿನೈದು ಟೆಸ್ಟ್ ಪಂದ್ಯಗಳನ್ನ ಆಡಿದೆ. ಈ ಹದಿನೈದು ಮ್ಯಾಚ್ಗಳಲ್ಲಿ ಟೀಂ ಇಂಡಿಯಾ ಗೆದ್ದಿರುವುದು ಕೇವಲ ಎಂಟು ಪಂದ್ಯಗಳಲ್ಲಿ ಮಾತ್ರ. ಇನ್ನುಳಿದ ಆರು ಪಂದ್ಯಗಳಲ್ಲಿ ಸೋಲನುಭವಿಸಿದರೆ ಒಂದು ಮ್ಯಾಚ್ ಡ್ರಾನಲ್ಲಿ ಅಂತ್ಯಗೊಂಡಿದೆ. ಹೀಗಾಗಿ ಸಹಸ್ರಾರು ಅಭಿಮಾನಿಗಳ ನಿರೀಕ್ಷೆ ಹುಸಿಯಾಗಿದೆ. ಹಾಗಾಗಿ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿರುವ ಬಿಸಿಸಿಐ ಈ ಬಗ್ಗೆ ಕಠಿಣ ನಿಯಮಗಳನ್ನ ಜಾರಿ ಮಾಡಿದೆ. ಶ್ರೀಲಂಕಾ ವಿರುದ್ಧ ಭಾರತವು ಮೂರು ಪಂದ್ಯಗಳ ಓಡಿಐ ಸರಣಿಯನ್ನ ಸೊನ್ನೆ ಎರಡರಿಂದ ಕಳೆದುಕೊಂಡಿತು. ಕೊನೆಯ ಎರಡು ಓಡಿಐಗಳಲ್ಲಿ ಭಾರತ ಸೋತರೆ ಮೊದಲ ಪಂದ್ಯ ಟೈನಲ್ಲಿ ಕೊನೆಗೊಂಡಿತು. ಇಪ್ಪತ್ತೇಳು ವರ್ಷದ ಬಳಿಕ ಶ್ರೀಲಂಕಾ ವಿರುದ್ಧ ಏಕದಿನ ಸರಣಿಯನ್ನು ಕಳೆದುಕೊಂಡಿತ್ತು. ಇನ್ನು ನ್ಯೂಜಿಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲೂ ವೈಟ್ ವಾಶ್ ಆಗುವ ಮೂಲಕ ಭಾರತ ಕೈಚೆಲ್ಲಿದೆ. ಬರೋಬ್ಬರಿ ಹನ್ನೆರಡು ವರ್ಷಗಳ ಬಳಿಕ ಭಾರತ ತವರಿನಲ್ಲಿ ಟೆಸ್ಟ್ ಸರಣಿ ಸೋತು ಮುಖಭಂಗಕ್ಕೆ ಒಳಗಾಗಿದೆ. ತವರಿನಲ್ಲಿ ನ್ಯೂಜಿಲೆಂಡ್ ವಿರುದ್ಧದ ನಿರಾಶಾದಾಯಕ ಪ್ರದರ್ಶನದ ನಂತರ ಭಾರತವು ಭರ್ಜರಿ ಕಂಬ್ಯಾಕ್ ಮಾಡುವ ಮೂಲಕ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಮೊದಲ ಟೆಸ್ಟ್ ಗೆದ್ದುಕೊಂಡಿತು. ಆದರೆ ಪರ್ತ್ ಟೆಸ್ಟ್ನ ನಂತರ ಭಾರತಕ್ಕೆ ಮತ್ತೆ ಹಿನ್ನಡೆಯಾಯಿತು. ಅಂತಿಮವಾಗಿ ಭಾರತ ಸರಣಿಯನ್ನು ಒಂದು ಮೂರರಲ್ಲಿ ಕಳೆದುಕೊಂಡಿತು. ಇನ್ನು ಸತತ ಎರಡು ಬಾರಿ ಭಾರತ ತಂಡವು ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ಗೆ ತಲುಪಿತ್ತು. ಆದರೆ ಇದೀಗ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಸರಣಿ ಸೋಲುವ ಮೂಲಕ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ರೇಸ್ನಿಂದ ಹೊರಗುಳಿದಿದೆ. ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಸರಣಿ ಸೋಲಿನ ನಂತರ ಟೀಂ ಇಂಡಿಯಾ ಆಟಗಾರರು ಟೀಕೆಗಳಿಗೆ ಗುರಿಯಾಗಿದ್ದಾರೆ. ಹೀಗಾಗಿ ಟೀಂ ಇಂಡಿಯಾ ಒಳಗಿನ ಸ್ಟಾರ್ಗಿರಿ ಸಂಸ್ಕೃತಿಗೆ ಅಂತ್ಯ ಹಾಡಲು ಆಟಗಾರರಿಗೆ ಬಿಸಿಸಿಐ ಹತ್ತು ಹೊಸ ಕಠಿಣ ನಿಯಮಗಳನ್ನು ಮಾಡಿದೆ. ಇವುಗಳನ್ನು ಪಾಲಿಸದಿದ್ದರೆ ಆಟಗಾರರಿಗೆ ಕಠಿಣ ಶಿಕ್ಷೆ ವಿಧಿಸಲಾಗುವುದು ಎಂದು ಬಿಸಿಸಿಐ ತಿಳಿಸಿದೆ. ಒಂದು, ದೇಶೀಯ ಕ್ರೀಡೆಗಳಲ್ಲಿ ಭಾಗವಹಿಸುವಿಕೆ.
ಯಾವುದೇ ಹಿರಿಯರು ಅಥವಾ ಕಿರಿಯರು ಕಡ್ಡಾಯವಾಗಿ ಬಿಸಿಸಿಐ ಆಡಿಸುವ ದೇಶಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳಬೇಕು. ಯಾವುದೇ ಸರಣಿಗಳು ಇಲ್ಲದ ವೇಳೆ ದೇಶೀಯ ಪಂದ್ಯಗಳಿಗೆ ಲಭ್ಯವಿರಬೇಕು. ಇದು ಲಯಕ್ಕೆ ಮರಳಲು, ಪಂದ್ಯದ ಫಿಟ್ನೆಸ್ ಕಾಪಾಡಿಕೊಳ್ಳಲು ನೆರವಾಗುತ್ತದೆ. ಒಟ್ಟು ದೇಶೀಯ ಕ್ರಿಕೆಟ್ ವ್ಯವಸ್ಥೆ ಮತ್ತಷ್ಟು ಬಲಪಡಿಸುತ್ತದೆ ಎಂದು ಬಿಸಿಸಿಐ ಸೂಚಿಸಿದೆ. ಆ ಮೂಲಕ ಕೇಂದ್ರದ ಒಪ್ಪಂದಗಳಿಗೆ ಅರ್ಹರಾಗಲಿದ್ದೀರಿ ಎಂದಿದೆ. ಇನ್ನು ಎರಡನೇದು, ಕುಟುಂಬದೊಂದಿಗೆ ಪ್ರಯಾಣ ನಿರ್ಬಂಧ. ಆಟಗಾರರು ತಂಡದೊಂದಿಗೆ ಮಾತ್ರ ಪ್ರವಾಸ ಮಾಡಬೇಕು. ಅಲ್ಲದೆ ಯಾವಾಗಲೂ ತಂಡದ ಬಸ್ನೊಂದಿಗೆ ಪ್ರಯಾಣಿಸಬೇಕು. ಶಿಸ್ತು ಮತ್ತು ತಂಡದ ಒಗ್ಗಟ್ಟು ಕಾಪಾಡಿಕೊಳ್ಳಲು ಕುಟುಂಬದೊಂದಿಗೆ ಪ್ರತ್ಯೇಕವಾಗಿ ಪ್ರಯಾಣಿಸಲು ನಿರ್ಬಂಧಿಸಲಾಗಿದೆ. ಒಂದು ವೇಳೆ ಕುಟುಂಬ ಸದಸ್ಯರೊಂದಿಗೆ ಪ್ರಯಾಣಿಸಬೇಕು ಎಂದರೆ ಮುಖ್ಯ ಕೋಚ್ ಗಂಭೀರ್, ಮುಖ್ಯ ಆಯ್ಕೆಗಾರ ಅಜಿತ್ ಅಗರ್ಕರ್ ಅವರಿಂದ ಪೂರ್ವ ಅನುಮೋದನೆ ಪಡೆಯಬೇಕು. ಮೂರನೆಯದು, ಪ್ರಯಾಣ ಮತ್ತು ಲಯದ ಮೇಲಲ್ಲದೆ ಬಿಸಿಸಿಐ ನೂತನ ನಿಯಮಗಳಲ್ಲಿ ಇನ್ನಷ್ಟು ವಿಷಯಗಳನ್ನು ಹಾಕಿದ್ದು, ಬಿಸಿಸಿಐ ತನ್ನ ಆಟಗಾರರ ಬ್ಯಾಗೇಜ್ ಮಿತಿಗೂ ಕಡಿವಾಣ ಹಾಕಿದೆ. ಹೆಚ್ಚುವರಿ ಲಗೇಜ್ ತಂದಿದ್ದೇ ಆದರೆ ಅದರ ವೆಚ್ಚವನ್ನು ಅವರೇ ಭರಿಸಬೇಕಾಗುತ್ತದೆ. ಸುದೀರ್ಘ ಪ್ರವಾಸಗಳಿಗೆ ಲಗೇಜ್ ತೂಕದ ಮಿತಿ ನೂರ ಐವತ್ತು ಕೆಜಿಗೆ ಇರಿಸಲಾಗಿದೆ. ಕುಟುಂಬದೊಂದಿಗೆ ಪ್ರಯಾಣಿಸುತ್ತಿದ್ದ ಆಟಗಾರರು ತಮ್ಮ ಪಾಲುದಾರರು, ಮಕ್ಕಳು ಮತ್ತು ವೈಯಕ್ತಿಕ ಸಿಬ್ಬಂದಿಯ ಬ್ಯಾಗ್ಗಳನ್ನು ತಮ್ಮ ಖಾತೆಗೆ ಸೇರಿಸುವಂತಿಲ್ಲ ಎಂದಿದೆ. ಇನ್ನು ನಾಲ್ಕನೆಯದು, ಆಟಗಾರರ ಅಥವಾ ಬಿಸಿಸಿಐನ ಯಾವುದೇ ಸ್ಟಾಫ್ಗಳ ವೈಯಕ್ತಿಕ ವ್ಯವಸ್ಥಾಪಕರು, ಬಾಣಸಿಗರು, ಸಹಾಯಕರು ಮತ್ತು ಭದ್ರತೆ ಸೇರಿದಂತೆ ಸಿಬ್ಬಂದಿಗಳನ್ನ ಕರೆತರುವುದನ್ನ ನಿರ್ಬಂಧಿಸಲಾಗಿದೆ. ಬಿಸಿಸಿಐ ಸ್ಪಷ್ಟವಾಗಿ ಅನುಮೋದಿಸದ ಹೊರತು ಪ್ರವಾಸಗಳು ಅಥವಾ ಸರಣಿಗಳಲ್ಲಿ ವೈಯಕ್ತಿಕ ಸಿಬ್ಬಂದಿಯನ್ನ ಕರೆತರುವಂತಿಲ್ಲ. ಈ ಹಿಂದೆ ಗಂಭೀರ್ ಅವರ ಮ್ಯಾನೇಜರ್ ಅವರಿಗೂ ಬಿಸಿಸಿಐ ಚಾಟಿ ಬೀಸಿತ್ತು. ಇನ್ನು ಐದನೆಯದು, ಬೆಂಗಳೂರಿನಲ್ಲಿರುವ ಸೆಂಟರ್ ಆಫ್ ಎಕ್ಸಲೆನ್ಸ್ಗೆ ಉಪಕರಣಗಳು ಮತ್ತು ವೈಯಕ್ತಿಕ ವಸ್ತುಗಳನ್ನು ಕಳುಹಿಸುವುದಕ್ಕೂ ಮುನ್ನ ಬಿಸಿಸಿಐ ನಿರ್ವಹಣಾ ತಂಡದ ಜೊತೆ ಮಾತನಾಡಿಕೊಳ್ಬೇಕು. ಆಟಗಾರರು ಸಮನ್ವಯ ಸಾಧಿಸುವುದು ಕಡ್ಡಾಯ. ಪ್ರತ್ಯೇಕ ವ್ಯವಸ್ಥೆ ಮಾಡಿದರೆ ಉಂಟಾಗುವ ಯಾವುದೇ ಹೆಚ್ಚುವರಿ ವೆಚ್ಚ ಆಟಗಾರನ ಜವಾಬ್ದಾರಿ ಆಗಿರುತ್ತದೆ. ಆರನೆಯದು, ಭಾರತ ತಂಡದ ಎಲ್ಲಾ ಆಟಗಾರರು ನಿಗದಿತ ಅಭ್ಯಾಸದ ಅವಧಿಯ ಸಂಪೂರ್ಣ ಅವಧಿ ತನಕ ಇರಬೇಕು. ಬದ್ಧತೆ ಮತ್ತು ಒಗ್ಗಟ್ಟು ಪ್ರದರ್ಶಿಸಲು ಸ್ಥಳಕ್ಕೆ ಮತ್ತು ಹೊರಕ್ಕೆ ಪ್ರಯಾಣಿಸಬೇಕಾಗ್ತದೆ. ತಮಗಿಷ್ಟ ಬಂದ ಅವಧಿಗೆ ನೆಟ್ ಪ್ರಾಕ್ಟೀಸ್ ತೊಡೆಯುವಂತಿಲ್ಲ. ನಿಗದಿತ ಅಭ್ಯಾಸ ಅವಧಿ ಪೂರ್ಣಗೊಳಿಸಬೇಕು. ಇನ್ನು ಏಳನೆಯದು, ಜಾಹೀರಾತು ಶೂಟಿಂಗ್ ಇಲ್ಲ. ಪ್ರವಾಸದ ಸಮಯದಲ್ಲಿ ಆಟಗಾರರು ವೈಯಕ್ತಿಕ ಜಾಹೀರಾತು ಶೂಟ್ಗಳು ಅಥವಾ ಜಾಹೀರಾತು ಅನುಮೋದನೆ ಪಡೆಯುವ ಹಾಗಿಲ್ಲ. ಎಂಟನೆಯದು, ಆಟಗಾರರೊಂದಿಗೆ ಕುಟುಂಬದ ಯಾವುದೇ ಸದಸ್ಯ ಸಹ ಇರಬಾರದು. ಇದ್ದರೂ ಕೆಲವು ಸಮಯಕ್ಕೆ ಮಾತ್ರ ಇರಬೇಕು. ಅಂದರೆ ಒಂದು ವೇಳೆ ನಲವತ್ತೈದು ದಿನಗಳ ಪ್ರವಾಸವಿದ್ದರೆ ಆಟಗಾರರೊಂದಿಗೆ ಕುಟುಂಬ ಕೇವಲ ಹದಿನಾಲ್ಕು ದಿನ ಮಾತ್ರ ಇರಬಹುದು. ಇನ್ನುಳಿದಂತೆ ಅವರು ಆಟಗಾರರೊಂದಿಗೆ ಕಾಣಿಸಿಕೊಳ್ಳಬಾರದು. ಅಲ್ಲದೆ ಒಂದು ವೇಳೆ ನಲವತ್ತೈದು ದಿನಕ್ಕಿಂತ ಕಮ್ಮಿ ಪ್ರವಾಸವಿದ್ದರೆ ಏಳು ದಿನ ಮಾತ್ರ ಇರಬಹುದು. ಹೆಚ್ಚಿನ ದಿನ ಇದ್ದರೆ ಅದಕ್ಕೆ ಆಟಗಾರರೇ ಪಾವತಿಸಬೇಕು.
ಬಿಸಿಸಿಐ ಮಾಡುವ ಅಧಿಕೃತ ಶೂಟ್, ಪ್ರಚಾರ ಚಟುವಟಿಕೆಗಳು ಮತ್ತು ಕಾರ್ಯಗಳಿಗೆ ಆಟಗಾರರು ಲಭ್ಯವಿರುವುದು ಕಡ್ಡಾಯ. ಇದೆಲ್ಲವೂ ಬಿಸಿಸಿಐ ಪಾಲುದಾರರಿಗೆ ಸಂಬಂಧಿಸಿದ ಪ್ರಚಾರವಾಗಿರುತ್ತದೆ. ಇನ್ನು ಹತ್ತನೇದು ಅಂದ್ರೆ ಕೊನೆಯದು, ಪ್ರವಾಸದ ವೇಳೆಯಲ್ಲಿ ಆಟಗಾರರು ಸರಣಿ ಮುಗಿಯುವವರೆಗೂ ತಂಡದೊಂದಿಗೆ ಇರಬೇಕು. ಪಂದ್ಯಗಳು ನಿಗದಿ ಮಾಡಿದ್ದಕ್ಕಿಂತ ಮುಂಚಿತವಾಗಿಯೇ ಮುಕ್ತಾಯಗೊಳ್ಳುತ್ತವೆ ಎಂಬುದನ್ನು ಲೆಕ್ಕಿಸದೆ ಸರಣಿ ಅಥವಾ ಪ್ರವಾಸದ ನಿಗದಿತ ಅಂತ್ಯದ ತನಕ ತಂಡದೊಂದಿಗೆ ಇರಬೇಕು. ಬಾರ್ಡರ್ ಗವಾಸ್ಕರ್ ಟ್ರೋಫಿ ಸರಣಿಯಲ್ಲಿ ಸೋತ ನಂತರ ಮುಖ್ಯ ಕೋಚ್ ಗೌತಮ್ ಗಂಭೀರ್ ಅವರು ಕಡ್ಡಾಯವಾಗಿ ದೇಶಿ ಕ್ರಿಕೆಟ್ ಆಡಬೇಕೆಂಬ ಹೇಳಿಕೆ ನೀಡಿದ್ದರು. ಅಲ್ಲದೆ ಕುಟುಂಬದ ವಿಚಾರದಲ್ಲಿಯೂ ಹಲವು ನಿಯಮಗಳನ್ನ ತಂದಂತೆ ವರದಿಯಾಗಿತ್ತು. ಎಲ್ಲಾ ವರದಿಗಳ ಮಧ್ಯೆ ಬಿಸಿಸಿಐ ಸಭೆ ನಡೆಸಿ ಇಂತಹ ನಿರ್ಧಾರಗಳನ್ನ ಕೈಗೊಂಡಿದ್ದು, ಹತ್ತು ನಿಯಮಗಳ ಪಾಲಿಸಿ ಆಫ್ ಡಾಕ್ಯುಮೆಂಟ್ ಪಟ್ಟಿಯನ್ನ ಗುರುವಾರ ರಾತ್ರಿ ಬಿಡುಗಡೆ ಮಾಡಿದೆ. ಹೀಗಾಗಿ ಆಟಗಾರರಲ್ಲಿ ಏಕತೆಯ ಭಾವನೆ ತರಲು, ಶಿಸ್ತು ಪಾಲನೆ, ತಂಡದಲ್ಲಿ ಸಕಾರಾತ್ಮಕತೆ ಮತ್ತು ಪ್ರದರ್ಶನದ ಮೇಲೆ ಪರಿಣಾಮ ಬೀರಲು ಈ ನಿಯಮಗಳನ್ನ ಜಾರಿ ತಂದಿದ್ದು, ಟೀಂ ಇಂಡಿಯಾ ಆಟಗಾರರು ಈ ನಿಯಮಗಳನ್ನ ಪಾಲಿಸಿಕೊಂಡು ಮುಂದಿನ ದಿನಗಳಲ್ಲಿ ಎದುರಾಗುವ ಪಂದ್ಯಾಟಗಳಲ್ಲಿ ಉತ್ತಮ ಪ್ರದರ್ಶನ ನೀಡಿ ಭಾರತಕ್ಕೆ ಗೆಲುವಿನ ಸಿಹಿಯನ್ನ ಉಣಬಡಿಸಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.